ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿಗೆ ಗೋವಾ ಸೀರೀಸ್ ವ್ಲಾಗ್ಸ್ ಎಲ್ಲ ಮುಗಿತಾವ ನೋಡ್ರಿ. ಸೊ ನೆಕ್ಸ್ಟ್ ಬೇರೆ ಬೇರೆ ವಿಡಿಯೋಸ್ ಬರ್ತಾವೆ. ಸೊ ಇವತ್ತಿನ ವ್ಲಾಗ್ ಯಾವ ಥರ ಇದೆ ಅಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡಿದ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ.
ಓಯ್ ಮಲ್ಕೊಂಡು ಇಷ್ಟೊತ್ತನ ಜಿಗ್ದಾಡಿ. ಹಾಂ ಹೇಳಿನ ಹೊಂಟೋನ. ಏನು ಹೆಸರು ಇಟ್ಟಿಲ್ಲ ಅವ್ರು ನಿನಗೆ, ಏನಂತ ಕರೆಯೋದು?
ಹೆಸರು ಇಟ್ಟಿದ್ರ ಮತ್ತೇನು ಬೆರ್ಕಿ.
ಈ ಬೆರ್ಕಿ, ಏ ಬೆರ್ಕಿ, ನಾನೇ ಕರೆದು ಬಿಡ್ಬೇಕು.
ಹ್ಞೂ,
ಏಯ್ ನಿದ್ದೆ ನಿದ್ದೆ ಮಾಡತೈತೆ ನೋಡಂಟಿ ಈಗ.
ನಾನು ಹ್ಯಾಂಗೆ ಮಾಡಿದೆ?
ಅದೇ
ನೀ ಇಲ್ಲಿ ಬಾ, ನೀನು ಅವನು ತಗೋತಿ.
ಹ್ಞೂ ಈಗ ಎದ್ದು ಬಂದೆ ಅಂಟಿ ಅವ.
ನಾನೇ ಎದ್ದು ಬಂದ.
ಸ್ವಲ್ಪ ಕುಡಿಯೋ
ಏನದ?
ಅದು ಏನದ? ಫ್ಲೋರಾ ಅಂತ ಡ್ರಿಂಕ್ಸ್.
ಪಾಸ್ ಆದ್ರ ಇಷ್ಟು ಕೂಲ್ ಡ್ರಿಂಕ್ಸ್ ಬೇಕ ನಂಗ.
ಯಾರು ಎತ್ಕೊಳ್ದೇ ಇದ್ರೂ ಕೂಡ ತನ್ನ ಪಾಡಿಗೆ ತಾ ಕುತ್ಕೊಂಡು ಎಷ್ಟು ಚಂದ ಆಟ ಆಡಕತ್ತೈತೆ ನೋಡ್ರಿ ಪಾಪು. ಈಗ ನಾನು ಹೊರಗೆ ಬಂದೆ ನೋಡ್ರಿ. ಸ್ವಲ್ಪ ಗಾರ್ಡನಿಂಗ್ ತೋರಿಸ್ಬೇಕಂತ ಹೇಳಿ ಅಂದ್ಕೊಂಡು ಸ್ವಲ್ಪ ತೋರಿಸ್ತಾ ಇದ್ದೀನಿ ನಿಮ್ಗೆ. ಏನಂದ್ರೆ ನಮ್ಮ ಅಂಟಿಗಳು ಹೊರಗಡೆ ಸ್ವಲ್ಪ ಸ್ಪೇಸ್ ಇರೋದಕ್ಕೆ ಗಿಡಗಳು ಹಚ್ಕೊಂಡಾರ. ಏನೆಲ್ಲ ಗಿಡಗಳು ಹಚ್ಕೊಂಡಾರ ನೋಡ್ರಿ. ಸುತ್ತಮುತ್ತ ಸ್ವಲ್ಪ ಗ್ರೀನರಿ ಇದ್ರೆ ಚೆನ್ನಾಗಿ ಕಾಣ್ತೈತಿ. ಸೊ ನೋಡ್ಬೋದ, ಸುತ್ತಲೂ ಅದಾವ, ತೋರಿಸ್ಕೊತ ಹೋಗ್ತೇನೆ ನೋಡ್ರಿ, ನ್ಯಾಚುರಲ್ ಆಗಿ ತೋರಿಸ್ತೀನಿ. ಹಂಗೆ ಇಲ್ಲಿ ತುಳಸಿ ಕಟ್ಟಿ ಕೂಡ ಐತಿ. ಹೂವಿನ ಗಿಡಗಳದು ಎಲ್ಲ ಹಚ್ಚಿದಾರ. ಆಮೇಲೆ ಅದ್ರ ಜೊತೆಗನ ಪೇರು ಹಣ್ಣಿನ ಗಿಡ, ಹಲಸಿನ ಹಣ್ಣಿನ ಗಿಡ, ಮಾವಿನಕಾಯಿ ಗಿಡನೂ ಹಚ್ಚಿದಾರೆ ನೋಡ್ರಿ. ಸೊ ಊರಿಗೆ ಹೋಗ್ತಾ ಇದ್ವಲ್ಲ, ಮುಂಚೆ ಎಲ್ಲ ತೋರಿಸಿರ್ಕಿಲ್ಲ, ಅದಕ್ಕೆ ಸ್ವಲ್ಪ ಕ್ಲಿಪ್ಪಿಂಗ್ ತೋರಿಸಿದ್ನಿ ನಾನು ನಿಮ್ಗೆ.
ಹಿಂಗ ನೋಡಿ.
ಎಲ್ಲಂಟಿ? ಹಾಂ, ಆ ಕಡೆಯಿಂದ ತೋರಿಸ್ಲಿದ್ನ. ಹಾಂ, ಇಲ್ಲೈತೆ ನೋಡ್ರಿ ಫ್ರೆಂಡ್ಸ್, ಇದು ಜೇನು ಕಟ್ಟೈತೆ ನೋಡ್ರಿ ಫ್ರೆಂಡ್ಸ್.
ಹೂವ ಏನು ನಾ ಕೊಡ್ತೀನಿ ಬರ ನೋಡ್ಬಾ ನೀ ಇಲ್ಲಿ.
ಇಲ್ಲೇ ಹತ್ರನ ಐತಿ.
ಅಲ್ಲಿ ನೋಡೋಗ, ಅಲ್ಲಿ ನೋಡಿ ಬರೋಗ, ಅಲ್ಲಿ ಏನೈತಿ?
ಸ್ವಲ್ಪ ಏನಾದ್ರೂ ಅಳಗಾಡ್ರೆ ಮುಗ್ದು ಹೋತು. ಚಿನ್ನ ಹನಿ ಬೀನ್ ನೋಡ್ಬಾ ಇಲ್ಲಿ, ಹನಿ ಬೀನ್ ನೋಡಿ ಫ್ರೆಂಡ್ಸ್, ಎಷ್ಟು ಕೊಂಡದಾವ ಜೇನ ಹೆಂಗಿದಾವ.
ಇದು ಆ್ಯಕ್ಚುಲಿ ಮಾವಿನ ಗಿಡ ನೋಡ್ರಿ ನಮ್ಮ ಅಂಟಿಗಳ್ದ. ಸೊ ಮಾವಿನ ಗಿಡದಾಗ ಕಟ್ಟೈತಿ. ಇಲ್ಲೇ ಹತ್ರನ ನೋಡ್ರಿ, ನೆಲ ಇಷ್ಟೈತಿ, ಇಲ್ಲೇ ನನ್ನ ಐತಿ. ಏನಾರ ಸ್ವಲ್ಪ ಎಲ್ಲಿ ಅದು ಹಿಂಗೆ ಇದು ಮಾಡ್ರೆ ಮುಗ್ದು ಹೋಯ್ತು. ಇವಾಗ ನಮ್ಮ ಹಸ್ಬೆಂಡ್ ಅವ್ರನ್ನ ಕರ್ಕೊಂಡು ಅಂಕಲ್ ರೈಲ್ವೆ ಸ್ಟೇಷನ್ ಕಡೆ ಕರ್ಕೊಂಡು ಹೋಗಿದ್ದಾರೆ ನೋಡ್ರಿ, ಅಲ್ಲದಾರ ಅವ್ರು. ಸೊ ಈಗ ನೆಕ್ಸ್ಟ್ ನಮ್ಮನ್ನ ಕರ್ಕೊಂಡು ಹೋಗಕ್ಕೆ ಬರ್ತಾರಂತ. ನಾನು ಮತ್ತು ಚೀನು ಇಲ್ಲೇ ಅದೇವಿ. ಸೊ ಅವ್ರು ಬಂದ್ರಂದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಟಿಕೆಟ್ ತಗ್ಸಾತಿರ್ಬೋದು ಅನಿಸ್ತೈತಿ ನಮ್ಮ ಹಸ್ಬೆಂಡ್ ಅವರು. ಕಣ್ಣಿಗೆ ಕುಕ್ಕಾಗತೈತಿ ಬಿಸಿಲ. ರೈಲ್ವೆ ಸ್ಟೇಷನ್ ಒಳಗೆ ಹೋಗಿ ಕೂತಾರ ಅವ್ರು. ಈಗ ನೆಕ್ಸ್ಟ್ ನನ್ನ ಚಿನ್ನುನ ಕರ್ಕೊಂಡು ಹೋಗ್ತಾರೆ ಅಂಕಲ್ ಬಂದು ಗಾಡಿ ಮ್ಯಾಗ. ಸೊ ಅಲ್ಲಿವರೆಗೆ ವೇಟ್ ಮಾಡಕತ್ತೀನಿ ನಾನು. ಅದಕ್ಕೆ ನಿಮ್ಗೆ ತೋರಿಸಿದ್ನಿ ನಾನು ಜೇನು ಹೆಂಗೆ ಕಟ್ಟೈತೆ ನೋಡ್ರಿ ಅಂತ ಹೇಳಿ. ಸೊ ಎಷ್ಟು ಏನಂದ್ರೆ ಮೂರು ದಿನ ಎಂಜಾಯ್ ಮಾಡಿದ್ವಿ ನೋಡ್ರಿ. ಒಂದಿನ ಮನೆಯೊಳಗಿದ್ವಿ, ಇವತ್ತು ವಾಪಸ್ ನಮ್ಮೂರಿಗೆ ನಾವು ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಜರ್ನಿ ನೋಡೋಣ ಅಂತ ಯಾವ ಥರ ಹೋಗ್ತದೆ ಅಂತ ಹೇಳಿ. ನಮ್ಮ ಚಿನ್ನು ಕ್ಯಾಟ್ ತೊಗೊಂಬಂದಾರ ನೋಡ್ರಿ, ಅದನ್ನ ಆಟ ಆಡಕತ್ತಾನ ತೊಗೊಂಡು ತೊಗೊಂಡ ತೋರಿಸ್ತಾನೆ ರೀ. ಇದು ಬ್ಲ್ಯಾಕಿ ಬ್ಲ್ಯಾಕಿನೂ ಐತಿ. ಇಲ್ಲಿ ನೋಡಿದ್ರೆ ಕ್ಯಾಟ್ ನೋಡ್ರಿ, ಕ್ಯೂಟ್ ಐತಿ, ಭಾಳ ಬೆರಿಕೆ ಐತಿ ನೋಡ್ರಿ. ಅದಕ್ಕೆ ಬೆರಕಿ ಅಂತ ಕರೆಯತ್ತಿದ್ದೀವಿ ನಾವು ನೋಡ್ರಿ. ಅದಕ್ಕೆ ಹೇರ್ ಬ್ಯಾಂಡ್ ಹಾಕಿದಾರೆ ನೋಡ್ರಿ ಕೊಳ್ಳಿಗೆ, ಬೆಲ್ಟ್ ಥರ. ಅಂಕಲ್ ಬರತ್ತಾರ, ನಡಿಚಿನ ಬ್ಯಾಗ್ ತೊಗೊಂಡು ಹೋಗೋಣಂತ ನಾವು.
ಈಗ ನಾವು ಗಾಡಿ ಒಂದು ಕಡೆ ಪಾರ್ಕ್ ಮಾಡಿಬಿಟ್ಟು ನಮ್ಮ ರೈಲ್ವೆ ಸ್ಟೇಷನ್ ಒಳಗಡೆ ಹೊಂಟೇವು ನೋಡ್ರಿ. ನಮ್ಮ ಹಸ್ಬೆಂಡ್ ಅವರು ಆಲ್ರೆಡಿ ಟಿಕೆಟ್ ತೆಗೆಸಿ ಕುತ್ಕೊಂಡಾರ. ಸೊ ಅವ್ರು ಎಲ್ಲದಾರ ನೋಡಿಲ್ಲ ಇನ್ನೂ. ಮೇಲ್ಗಡೆ ಹತ್ಕೊಂಡು ಹೋಗಿ ಆ ಸೈಡ ಇಳಿಬೇಕು ನಾವು ಇವಾಗ. ಅಲ್ಲೇ ಕುತ್ಕೊಂಡಾರ ಅವರು, ಕಾಣಿಸ್ತಾ ಇಲ್ಲ, ನೋಡೋಣ ಬರ್ರಿ ಫ್ರೆಂಡ್ಸ.
लग रहा है कभी भी ट्रेन में।
ಬೆಳಗಾವ್ ತುಮಿ ಲೋಂಡ.
अम्मा।
ನಾವು ಬಂದು ಕೂತೀವಿ ನೋಡ್ರಿ. ಫೋನ್ ಹಚ್ಚಿದ ಕೂಡಲೇ ಇವಾಗ ಆ ಕಡೆ ಕೂತಿದ್ರು ಅವ್ರು, ನಮ್ಮ ಹಸ್ಬೆಂಡ್ ಅವರು. ಬ್ಯಾಗ್ ಅದು ತೊಗೊಂಡು ಹೋಗಿದ್ರು. ಸೊ ತೊಗೊಂಡು ಬರಾಕತ್ತಾರ ನೋಡ್ರಿ. ಇನ್ನೇನು ಬರ್ಬೋದು ನಮ್ಮದು ಟ್ರೈನ. ಸೊ ಸ್ವಲ್ಪ ಕುತ್ಕೊಂಡು ವೇಟ್ ಮಾಡೋಣಂತ. ನಮ್ಮ ಚಿನ್ನ ಹೋಗಿ ಮಾತಾಡ್ಸತ್ತಾನ. ಇವಾಗ ಒಂದು ಟ್ರೈನ್ ಹೋಗಾಕತ್ತೈತೆ ನೋಡ್ರಿ.
ನಮ್ಮ ಟ್ರೈನ್ ಬಂತು ನೋಡ್ರಿ. ಸೊ ನಮ್ಮ ಹಸ್ಬೆಂಡ್ ಅವರು ಬ್ಯಾಗ್ ಅದು ತೊಗೊಂಡು ಮುಂದೆ ಹೊಂಟಾರ, ನಾನು ಚಿನ್ನು ಹಿಂದಿಂದ ಹೊಂಟೀವಿ. ಸೊ ಬರ್ರಿ ಹತ್ತುನಂತ. ನಮ್ಮ ಚಿನ್ನು ಅಂತೂ ಆರಾಮಾಗಿ ಕೂತ ನೋಡ್ರಿ, ಫುಲ್ ಖುಷಿಯೊಳಗದಾನ. ಯಾಕಂದ್ರೆ ಅವನು ಫಸ್ಟ್ ಟೈಮ್ ಹತ್ತತಾನ ಟ್ರೈನ. ಸಣ್ಣವ ಇದ್ದಾಗನೂ ಹತ್ತಿದ್ ನೋಡ್ರಿ, ಬಟ್ ಅವ್ನಿಗೆ ನೆನಪಿಲ್ಲ ಅಷ್ಟ, ನಮಗೆ ಗೊತ್ತೈತಿ. ಸೊ ಟ್ರೈನನ್ನು ಸ್ಟಾರ್ಟ್ ಆಗೈತಿ. ಯಾವುದೇ ರೀತಿ ಗದ್ದಲದು ಏನೂ ಆಗಲಿಲ್ಲ ನೋಡ್ರಿ, ಆರಾಮಾಗಿ ಕೂತಿದ್ವಿ. ಸೀಟನ್ನು ಫುಲ್ ಖಾಲಿ ಖಾಲಿ ಇದ್ವು ಎಲ್ಲ.
ಇಲ್ಲಿ ನೋಡ್ ಚಿನ್ನು.
ನಮ್ಮ ಹಸ್ಬೆಂಡ್ ಅವರು ಆ ಕಡೆ ಕಿಟಕಿ ಕಡೆ ಕೂತ್ಕೊಂಡಾರ ನೋಡ್ರಿ. ಸೊ ನಾನು ಚಿನ್ನು ಈ ಕಡೆ ಒಂದು ಸ್ವಲ್ಪ ನೋಡಾಕ್ ಬಂದಿದ್ವಿ. ಮಸ್ತ್ ಮಜಾ ಬರತೈತಿ ಟ್ರೈನ್ ಒಳಗೆ ಹೋಗೋ ಮಜಾನ ಬೇರೆ ನೋಡ್ರಿ. ಸೊ ಮುಂದೆ ಹೋದ ಕೂಡಲೇ ಅಲ್ಲಿ ಗುಡ್ಡದ ಒಳಗನ ಅಂದ್ರೆ ಬೆಟ್ಟದ ಒಳಗಡೆ ಹಾಸಿ ಟ್ರೈನ್ ಹೋಗ್ತೈತಿ. ಅಲ್ಲಿ ಮಸ್ತ್ ನೇಚರ್ ನೋಡ್ಬೋದು. ಸೊ ನಿಮಗೂ ಕೂಡ ತೋರಿಸ್ತೇನೆ ಫ್ರೆಂಡ್ಸ, ನೋಡಿ ಎಂಜಾಯ್ ಮಾಡಿರಿ. ನಮ್ಮ ಹಸ್ಬೆಂಡ್ ಅವ್ರಿಗೆ ಹಲಸಿನ ಹಣ್ಣು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಟ್ರೈನ್ ಒಂದು ಕಡೆ ಸ್ಟಾಪ್ ಮಾಡಿತ್ತ, ಅಲ್ಲಿ ಒಬ್ರು ಅಜ್ಜಿ ಮಾರಾತಿರ್ ನೋಡ್ರಿ. ಹೋಗಿ ಇಪ್ಪತ್ತು ರೂಪಾಯಿ ತೊಗೊಂಡು ಬಂದಾರ. ಭಾಳ ಇಷ್ಟ ಆಗತೈತಂತ ತಿನ್ನತಾರ, ಮಸ್ತ್ ಅದಾವಂತ. ಸೊ ನನಗೇನು ಅಷ್ಟೊಂದು ಇಷ್ಟ ಆಗಂಗಿಲ್ಲ, ನಾ ಏನು ತಿನ್ನಲಿಲ್ಲ.
ಕುಂದಾ ಕುಂದಾ ಕರ್ಕಂಡ್.
गरम वडापाव, वडापाव ले, वडापाव, गरम गरम वडापाव, वडापाव.
ಸ್ಪೆಷಲ್ ಕುಂದಾ, ಬೆಳಗಾವ್ ಫೇಮಸ್.
ಚಿನ್ನು ಮತ್ತು ಅವ್ರ ಪಪ್ಪ ಹಲಸಿನ ಹಣ್ಣು ತಿಂದಿದ್ರು ನೋಡ್ರಿ. ನಾನು ಏನೂ ತಿಂದಿರಲಿಲ್ಲ. ಸೊ ನನಗೆ ಏನಾರ ತಿನ್ಬೇಕು ಅನ್ಸಾದಿತ್ತು. ಸೊ ವಡಾಪಾವ್ ಬಂತು. ಸೊ ನಾನು ವಡಾಪಾವ್ ತೊಗೊಂಡಿದ್ದೆ, ನಾನು ತಿಂದೆ, ಅವ್ರಿಗೂ ಕೊಟ್ಟೆ.
ಚಿನ್ನ ಇಲ್ಲಿ ಬಾ.
ನಮ್ದು ಸ್ಟಾಪ್ ಬಂತು ನೋಡ್ರಿ. ಸೊ ಬೆಳಗಾವಿಗೆ ಸ್ಟಾಪ್ ಆಗ್ತೈತಿ, ಅದಕ್ಕೆ ಎದ್ದು ನಿಂತೀವಿ ನಾವು. ಯಾಕಂದ್ರೆ ಆಮೇಲೆ ಎಲ್ಲ ತೊಗೊಂಡು ನಿಲ್ಲೋ ಬದಲು ಎಲ್ಲ ರೆಡಿಯಾಗಿ ಈಗ ನಿಲ್ಲೋದು ಚಲೋ ಅಂಥೇಳಿ. ಸೊ ಇಳಿತೇವಿನ್ನ. ಗೋವಾದಾಗ ಟ್ರೈನ್ ಹತ್ಬೇಕಾದ್ರೆ ಕರೆಕ್ಟ್ ಹತ್ತು ಗಂಟೆ ಹದಿನಾರು ನಿಮಿಷ ಆಗಿತ್ತು ನೋಡ್ರಿ. ಇವಾಗ ಬೆಳಗಾವಿದಾಗ ಇಳಿತೇವಿ. ಟೈಮ್ ಬಂದು ಎರಡು ಗಂಟೆ ಹದಿನೇಳು ನಿಮಿಷ ಆಗೈತಿ. ಸೊ ಟೋಟಲ್ ನಾಲ್ಕು ಅವರ್ ಜರ್ನಿ ಮಾಡ್ಕೊಂಡು ಬಂದ್ವಿ ನಾವು. ಸೊ ಬರ್ರಿ, ನಮ್ಮ ಬೆಳಗಾವಿ ರೈಲ್ವೆ ಸ್ಟೇಷನ್ ಹೆಂಗೈತೆ ಅಂತೇಳಿ ಸ್ವಲ್ಪ ತೋರಿಸ್ತೇನಂತ. ನಮ್ಮ ಮನೆಗೆ ಹೋಗಾಕ ಒಂದು ಆಟೋ ಫಿಕ್ಸ್ ಆಯ್ತು ನೋಡ್ರಿ. ಸೊ ಬರ್ರಿ, ಆಟೋ ಹತ್ಕೊಂಡು ಮನೆಗೆ ಹೋಗೋಣಂತ.
ಬಂದ್ವಿ ಬಂದೀವಿ ಸುಂದ್ರಿ, ಬಂದ್ವಿ.
ಸುಂದ್ರಿ.
ಹ್ಮ್ ಹೆಂಗಿದ್ದಿ ನೀನ ನಮ್ಮನ್ನು ಬಿಟ್ಟು?
ಸುಂದ್ರಿ ಸುಂದ್ರಿ.
Miss you,
ಏ ಬಾಳ್ ದೊಡ್ಡದೈತ್ಲ ಇದ.
miss you,
ಬಿಟ್ಟು ಬಿಟ್ಟು.
ಹ್ಮ್
miss you Sundari.
ಮಮ್ಮ, ಇದನ್ ಬಿಟ್ಟು ಬಾಳ್ ದೊಡ್ಡದಾದ್ರೆ ಕಮ್ಜೋರ್ ಆತವ.
ಹ್ಞೂ
ಸುಂದ್ರಿ.
ಏನ ಹಶ್ವಾಗೈತ್ಯಾ? ಏನೇನು ತಿಂದೀನಿ ನಾವು ಎಲ್ಲಾಗ? ಹ್ಞೂ ಬರೀ ಫುಡ್ಡು ಅಲ್ಲ, ಬರೀ ಫುಡ್. ರೌಂಡ್ ರೌಂಡ್ ಹಾಕಿನ.
ಅದಕ್ಕೆ ನಾನು ಸಿಗುವಲ್ಲ ಅದಕ್ಕೆ.
ಮನೆಗೆ ಬಂದೇವಿ ನೋಡ್ರಿ, ಫುಲ್ ಬ್ಲ್ಯಾಕ್ ಆಗಿ ಬಂದ್ವಿ. ಬೆಳಗ್ಗೆ ಹೋಗಿದ್ವಿ, ಕರ್ರಗಾಗಿ ಬಂದೇವಿ. ನಮ್ಮ ಸುಂದ್ರಿ ಅಂತೂ ಫುಲ್ ಬೆಳಗಾಗಿದ್ದಾಳೆ. ಆಕೆ ಯಾವಾಗಿದ್ರು ಬೆಳಗನೆ ಇರ್ತಾಳಲ್ಲ. ಏ ಹೂವು ಫುಡ್ ಹಾಕತ್ತಾನೆ ಆಂಬಲ ನಾ ಹಂಗೆ ಯಾಕೆ ಮಾಡೋದು?
ಪಪ್ಪ ಬಾಳ್ ಖತರ್ನಾಕ್ ಆಗೈತಿ, ನನ್ ಕೈ ಕಡ್ತೀಗ.
ಮನೆಗೆ ಬರ್ಬೇಕಂದ್ರೆ ಮೂರು ಗಂಟೆ ಆಯ್ತು ನೋಡ್ರಿ. ಭಾಳ ಹಸಿವು ಆಗಿತ್ತು. ಸೊ ಅದಕ್ಕೆ ಅಡುಗೆ ಮಾಡ್ಕೊಂಡು ತಿನ್ಬೇಕಂದ್ರೆ ಲೇಟ್ ಆಗ್ತೈತೆ ಅಂತ ಹೇಳಿ ಆನ್ಲೈನ್ ಆರ್ಡರ್ ಮಾಡಿದ್ವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಯಾವ ಥರ ಇತ್ತು ಅಂತ ಹೇಳಿ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡತ್ತೇನೆ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you, bye.
bye.
Bye ಮಾಡ ಶಾನು, ಶಾನು ಬಾಯ್ ಮಾಡ.
ತಡಿ ತಡಿ ಅಂತ ನೀವು ಸುಂದ್ರಿ ಕೈಯಿಂದ ಬಾಯ್ ಮಾಡ್ಸು.
ಬಾಯ್.
ಓಕೆ ಡನ್, ಬಾಯ್ ಮಾಡು ಸುಂದ್ರಿ.
ಬಾಯ್ ಬಾಯ್.